ಮಾನವೀಯತೆ ಮೆರೆದ ಆರ್‌ಟಿಒ ಇನ್ಸ್‌ಪೆಕ್ಟರ್ ರಾಕೇಶ್ ಎಂ. ರಾಯಚೂರು ಜಿಲ್ಲೆಯ ರಾಯಚೂರು ಬೈಪಾಸ್ ರಸ್ತೆಯಲ್ಲಿ ಅಪಘಾತ ಸಂಭವಿಸಿದೆ. ರಾಯಚೂರು ಆರ್‌ಟಿಒ ಇನ್ಸ್‌ಪೆಕ್ಟರ್ ರಾಕೇಶ್ ಎಂ ಅಪಘಾತದಲ್ಲಿ ಸಿಲುಕಿದ ಮಕ್ಕಳನ್ನು ರಿಮ್ಸ್ ಆಸ್ಪತ್ರೆಗೆ ದಾಖಲಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಆರ್‌ಟಿಒ ಇನ್ಸ್‌ಪೆಕ್ಟರ್ ರಾಕೇಶ್ ಎಂ ಅಪಘಾತದಲ್ಲಿ ಸಿಲುಕಿದ ಮಕ್ಕಳನ್ನು ರಿಮ್ಸ್ ಆಸ್ಪತ್ರೆಗೆ ತಮ್ಮ ಕಾರಿನಲ್ಲಿ ಕರೆದುಕೊಂಡು ಹೋಗಿ ದಾಖಲಿಸಿದ್ದಾರೆ. ಮಕ್ಕಳಿಗೆ ಚಿಕಿತ್ಸೆ ನೀಡಿ ಅವರ ಆರೋಗ್ಯ ವಿಚಾರಿಸಿದರು. ಮಾನವೀಯತೆ ಕೆಲಸ ಮಾಡಿದ ಆರ್‌ಟಿಒ ಅಧಿಕಾರಿ ಇನ್ಸ್‌ಪೆಕ್ಟರ್ ರಾಕೇಶ್. ಈ ಘಟನೆ ರಾಯಚೂರು ಬೈಪಾಸ್ ರಸ್ತೆಯಲ್ಲಿ ನಡೆದಿದ್ದು, ಈ ಅಪಘಾತವು ಶನಿವಾರ ಬೆಳಗ್ಗೆ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಆರು ಗಂಟೆಗೆ ಸಂಭವಿಸಿದಾಗ ಆರ್‌ಟಿಒ ಇನ್ಸ್‌ಪೆಕ್ಟರ್ ರಾಕೇಶ್ ಎಂ power grid station ಬಳಿ ಕರ್ತವ್ಯ ನಿರ್ವಹಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಕ್ರೇಟ್ ಕಾರ್ ನಿಯಂತ್ರಣ ತಪ್ಪಿದ ಕಾರಣ ಹೊಲದ ಒಳಗೆ ಹೋಗಿ ಬಿದ್ದಿರುತ್ತದೆ. ಕಾರಿನ ಒಳಗಿರುವವರಿಗೆ ಗಂಭೀರ ಗಾಯಗಳಾಗಿವೆ. ಅಪಘಾತಕ್ಕೆ ಒಳಗಾದಾಗ ಕಾರಿನ ಒಳಗೆ ಒಂದೇ ಕುಟುಂಬದ ಆರು ಜನರು ಸಿಲುಕಿಕೊಂಡಿರುತ್ತಾರೆ. ಎಲ್ಲರನ್ನು ಕಾರಿನಿಂದ ಹೊರತೆಗೆದು ಆಂಬ್ಯುಲೆನ್ಸ್ ವ್ಯವಸ್ಥೆ ಮತ್ತು ತಮ್ಮ ಸ್ವಂತ ವಾಹನದಲ್ಲಿ ಮಕ್ಕಳನ್ನು ಕರೆದುಕೊಂಡು ಹೋಗಿ ಆಸ್ಪತ್ರೆಗೆ ದಾಖಲು ಮಾಡಿರುತ್ತಾರೆ. ರಾಯಚೂರು ಬೈಪಾಸ್ ರಸ್ತೆಯಲ್ಲಿ ಅಪಘಾತ ಸಂಭವಿಸಿದೆ. ರಾಯಚೂರು ಆರ್‌ಟಿಒ ಇನ್ಸ್‌ಪೆಕ್ಟರ್ ರಾಕೇಶ್ ಎಂ ಅಪಘಾತದಲ್ಲಿ ಸಿಲುಕಿದ ಮಕ್ಕಳನ್ನು ರಿಮ್ಸ್ ಆಸ್ಪತ್ರೆಗೆ ದಾಖಲಿಸುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಪ್ರಜಾ ನ್ಯೂಸ್ ಜೊತೆ ಹಿದಾಯತ್ ದೊಡ್ಮನೆ, ಸಿರವಾರ. ಧನ್ಯವಾದಗಳು.
ಅಮ್ಮ ಡ್ರೈವ್ ಮಾಡ್ತಾ ಇದ್ರು. ಅಪ್ಪ
ಅಪ್ಪ ಮಲಗಿದ್ರು.
ಹಿಂದೆನಾ? ಮತ್ತೆ ಮಗ ನೀವೆಲ್ಲ ಹಿಂದೆ ಕೂತ್ಕೊಂಡಿದ್ರ? ಅಲ್ಲ, ನೀನು ಮುಂದೆ, ಅವರಿಬ್ಬರು ಹಿಂದೆ, ಅಜ್ಜಿ ಕೂಡ ಹಿಂದೆ.
ಹಾಂ ಹಾಂ, ಮಲಗಿದ್ರು ಸೀಟಲ್ಲಿ.
ಅವರು ಏನು ಮಾಡ್ತಾರೆ ನಿಮಗೆ?
ಹಾಂ.
ಅವರು ಅಪ್ಪನ ಅಮ್ಮನ ಅಮ್ಮ?
ಅಪ್ಪನ.
ಅಪ್ಪನ ಅಮ್ಮ. ಏನು ನಿಮ್ಮ ಹೆಸರು?
ಹಾಂ, ಇಶಾನ್ ಇಶಾನ್.
ಇಶಾಂತ್. ಇಶಾನ್. ಅವ್ನು ಅವ್ನು ನಿಮ್ಮ ಬ್ರದರ?
ಹಾಂ.
ಏನು ನಿನ್ನ ಹೆಸರು?
ಇಲ್ಲ.
ಇಲ್ಲ.